ಎಲ್ಲಿಯ ಈ ಶ್ರೀಲೀಲಾ ಎಲ್ಲಿಯ ಆ ಬಿಕಾರಿಯ ಮೇಡಮ್ ತ್ರೀ ಫಿಫ್ಟಿ ಓಕೆ ಕೀಪ್ ದ ಚೇಂಜ್ ಲೀಲಾ ಗಂಡ ಅಮುಗ್ ಒಬ್ಬ ಸೋಮಾರಿ ಮಾತ್ರ ಅಲ್ಲ ಲವ್ ಮ್ಯಾರೇಜ್ ಆಗಿತ್ತು ಲೀಲಾ ಲೀಲಾ ಪರಿವಾರದವರು ಬೇಸರ ಪಡ್ಕೊಂಡಿದ್ರು ನೀನ್ ಯಾವತ್ತು ನಮ್ಮ ಮಾತನ್ನು ಧಿಕ್ಕರಿಸಿ ಈ ಬಿಕಾರಿನ ಮದುವೆ ಆದಿಯೋ ಅವತ್ತೇ ನಿನ್ಗೂ ಈ ಮನೆಗೂ ಇದ್ದ ಸಂಬಂಧ ಮುರಿದೋಯ್ತು ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ ನಮ್ಗಿಂತ ಈ ಬಿಕಾರಿನೇ ಹೆಚ್ಚಾಗೋದಲ್ವಾ ನಿನ್ಗೆ ಎತ್ತವರ ಮಾತಕ್ಕೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಎಲ್ಲಾ ಮುಗ್ದೋಯ್ತು ಇನ್ ಯಾವತ್ತು ಈ ಮನೆ ಕಡೆ ತಲೆ ಹಾಕಿ ಮಲಕ್ ಬೇಡ ಗೆಟ್ಔಟ್ ಔಟ್ ಲೀಲಾ ತಂದೆ ಅವರಿ ತಮ್ಮ ಪರಿವಾರದಿಂದ ಹೊರಗೆ ಹಾಕಿದ್ರು ಮದುವೆ ಆದ ಒಂದೆರಡು ವರ್ಷಗಳಲ್ಲೇ ಅವರ ಪ್ರೀತಿ ಕ್ಷೀಣಿಸ್ತಾ ಹೋಗಿತ್ತು ಅದಕ್ಕೆ ಕಾರಣನೂ ಇತ್ತು ಶ್ರೀಲೀಲಾ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ಲು ಆ ಕಂಪನಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ ಕಾರ್ತಿಶ್ ತುಂಬಾ ಕೋಪಿಷ್ಠನಾಗಿದ್ದ ಶ್ರೀಲೀಲಾಗೆ ಆ ಕಂಪನಿಲಿ ವರ್ಕ್ ಮಾಡೋಕೆ ಇಷ್ಟನೇ ಇರ್ಲಿಲ್ಲ ಆದ್ರೆ ಅಮೋ ಕೆಲ್ಸ ಮಾಡದೇ ಇರೋದು ಅಪ್ಪನ ಸಪೋರ್ಟ್ ಇಲ್ದೆ ಅದು ಇಂಥ ದೊಡ್ಡ ಕಂಪ್ನಿಲಿ ಶ್ರೀಲೀಲಾ ಕೆಲ್ಸ ಗಿಟ್ಟಿಸ್ಕೊಂಡಿರೋದೇ ತುಂಬಾ ದೊಡ್ಡ ವಿಷಯವಾಗಿತ್ತು ಅಷ್ಟೇ ಅಲ್ಲದೆ ಇಲ್ಲಿಗಿಂತ ಬೆಟರ್ ಸ್ಯಾಲ್ರಿ ಬೇರೆ ಕಡೆ ಸಿಗದೆ ಇರೋದ್ರಿಂದ ಎಲ್ಲವನ್ನ ಸಹಿಸಿಕೊಂಡು ಕೆಲಸ ನಿರ್ವಹಿಸಿದ್ಲು ತನಗೆ ಆಗಿದೆ ಅಂತ ಆಫೀಸ್ ಅಮೋಘ್ ನಿರುದ್ಯೋಗಿ ಆಗಿರೋದ್ರಿಂದ ಅವಮಾನ ಆಗ್ಬೋದು ಅನ್ನೋ ಕಾರಣಕ್ಕೆ ಆತನನ್ನ ಆಫೀಸ್ ನಿಂದ ದೂರ ಇಟ್ಟಿದ್ಲು ಶ್ರೀಲೀಲಾ ಹೀಗೊಂದು ದಿನ ಶ್ರೀಲೀಲಾ ಟಿಫನ್ ಬಾಕ್ಸ್ ಮರ್ತ ಬಂದಿದ್ಲು ಬೇಗ ಮೂಗು ಯಪ್ಪ

ಲೀಲಾ ನಿನ್ ಲಂಚ್ ಬಾಕ್ಸ್ ಬಿಟ್ ಬಂದಿದೆ ಅದನ್ನ ಕೊಡೋಣ ಅಂತ ಬಂದೆ ಅದು ತಪ್ಪ ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ ನಾನೇನೊಂದು ಒಂದು ತೂಟ ಮಾಡಿರ್ಲಿಲ್ಲ ಅಂದಿದ್ರೆ ಸತ್ತೋಗ್ತಾ ಇರ್ಲಿಲ್ಲ ಅಟ್ಲೀಸ್ಟ್ ಒಳ್ಳೆ ಬಟ್ಟೆನಾರ ಹಾಕೋ ಬರಬಾರ್ದ ನನ್ನ ಆಫೀಸ್ ಸ್ಟಾಫ್ ಮುಂದೆ ಹೀಗ್ ತಲೆ ಎತ್ಕೊಂಡು ಓಡಾಡ್ಲಿ ಹೇಳು ಇದ್ರಿಂದ ಅಮೋಘನ್ಗೆ ತೀರಾ ನೋವಾಯ್ತು ತನ್ನ ಹೆಂಡತಿ ಹಸುವಿನಿಂದ ನರಳತಾಳಲ್ಲ ಅಂತ ಊಟ ತಂದಿದ್ರೆ ಇಂಥ ಮಾತು ಕೇಳಬೇಕಾಯ್ತಲ್ಲ ಅಂತ ನೋವಿನಲ್ಲೇ ಅಲ್ಲಿಂದ ಹೊರಟ ಆಪ್ಯಾ ಯಹಾ ಈಗ ಗಾಬರಿಯಾಗಿ ಗಾಬ್ರಿಯಾಗ್ ಎನಿ ಪ್ರಾಬ್ಲಮ್ ಶ್ರೀ ಕಾಂತೇಶ್ ಸರ್ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅದರಲ್ಲೂ ನಿಮ್ಮ ಮೇಲೆ ತುಂಬಾ ರೇಗಾಡ್ತಿದ್ರು ಇದನ್ನ ಇನ್ಫಾರ್ಮ್ ಮಾಡೋಣ ಅಂತ ನಿನ್ನ ಕಾಲ್ ಮಾಡಿದ್ರೆ ನಿಂಗೆ ಕಾಲ್ ಪಿಕ್ ಮಾಡಲಿಲ್ಲ ನೀನು ಬಂದಿದ್ ಕೂಡಲೇ ಕ್ಯಾಬಿನ್ ಬರೋಕ್ಕೆ ಹೇಳಿದ್ದಾರೆ ಅದೇನು ಅಂತ ಕೇಳೋ ಹೋಗು ಓಕೆ ಲೆಟ್ ಮೀ ಚೆಕ್ ಆಲ್ರೆಡಿ ಮ್ಯಾನೇಜರ್ ಕಾಂತೇಶ್ ವರ್ಕರ್ಸ್ ಕೇ ಸಾರಿಯಾ ಕ್ಲಾಸ್ ತಗೊಳ್ಳುತ್ತಿದ್ದಾ ಅದೇ ಸಮಯಕ್ಕೆ ಅಲ್ಲಿ ಬಂದ ಶ್ರೀಲೀಲಾನ ನೋಡಿದ ಮ್ಯಾನೇಜರ್ ಕೋಪದಿಂದ ಶ್ರೀಲೀಲಾ ಎಲ್ಲ ಹಾಳಾಗೋಗಿದ್ದೆ ನೀನು ಮಾಡಿರೋ ಒಂದ್ ತಪ್ಪಿಂದ ಇಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಗೊತ್ತಾ ಬ್ಲಡಿ ಒನ್ ಮಿಸ್ಟೇಕ್ ಒನ್ ಮಿಸ್ಟೇಕ್ ಇಂದ ಕಂಪ್ನಿಗೆ ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಗಿದೆ ನಮ್ಮ ಕಾಂಪಿಟೇಟರ್ಸ್ ಮುಂದೆ ತಲೆ ತಗ್ಸೋ ಹಾಗಾಗಿದೆ ಮ್ಯಾನೇಜಿಂಗ್ ಡೈರೆಕ್ಟರ್ ನಿನ್ನ ಈಗಲೇ ಈಗಲೇ ಕೆಲಸದಿಂದ ರಸ್ಟಿಗೇಟ್ ಮಾಡೋಕ್ ಹೇಳಿದ್ದಾರೆ ಸೋ ಬ್ಯಾಕ್ ಅಪ್ ಯುವರ್ ಬಿಲಾಂಗಿಂಗ್ಸ್ ಅಂಡ್ ಲೀವ್ ಮ್ಯಾನೇಜರ್ ಮಾತಿಂದ ತೀರಾ ಬೇಸರಕ್ಕೊಳಗಾಗಿರುವುದಿಲ್ಲ ಆಫೀಸ್ ಸ್ಟಾಫ್ ಆಕೆನ ತೀರಾ ವಿಚಿತ್ರವಾಗಿ ನೋಡ್ತಿದ್ರು ತನ್ನಿಂದ ಯಾವ ಮಿಸ್ಟೇಕ್ ಆಗಿದೆ ಅಂತ ಕೇಳೋ ಧೈರ್ಯ ಕೂಡ ಆಕೆಗೆ ಇರಲಿಲ್ಲ ಕಣ್ಣೀರಿಡ್ತಾ ಅಲ್ಲಿಂದ ಹೊರ ನಡೆದ್ಲು ಮನೆಗೆ ಬರ್ತಿದ್ದ ಹಾಗೆ ತಾನು ಕೆಲಸ ಕಳ್ಕೊಂಡಿರೋ ವಿಷಯ ಮುಚ್ಚಿಟ್ಟು ಆಫೀಸ್ ನಲ್ಲಿ ಇರೋ ಸಿಟ್ಟನ್ನೆಲ್ಲ ಪಾತ್ರೆ ತೊಳಿತಾ ಇದ್ದ ಅಮೋಘನ ಮೇಲೆ ತೀರ್ಸ್ಕೊಂಡ್ಲು ನೀನ್ ನಿಜವಾಗ್ಲು ಗಂಡಸ ಮೂರೊತ್ತು ಪಾತ್ರೆ ತಿಕ್ಕೊಂಡು ನೆಲ ವರ್ಸ್ಕೊಂಡು ಕಸ ಗುಡ್ಸ್ಕೊಂಡು ಮುಸ್ರೆ ತಿಕ್ಕೊಂಡಿರ್ತಿಯಲ್ಲ ನಿಂಗೇನು ಅನ್ಸಲ್ವಾ ಹೊರಗೋಗಿ ದುಡ್ದು ನಾಲ್ಕು ಜನ ಮುಂದೆ ತಲೆ ಎತ್ಕೊಂಡು ಓಡಾಡೋದು ಯಾವಾಗ ನಂಗಂತೂ ಎರಡು ವರ್ಷದಿಂದ ನಿನ್ ಜೊತೆ ಹೇಗೆ ಹೇಗೆ ಸಾಕಾಯ್ತು ನಿಂಗೋಸ್ಕರ ಅಪ್ಪ ಅಮ್ಮನ್ ಬಿಟ್ ಬಂದ್ರೆ ಈಗ ನೋಡ್ಕೊಳ್ಳೋದು ಇಟ್ಸ್ ನಾಟ್ ವರ್ಕಿಂಗ್ ಎನಿಮೋರ್ ಲೆಟ್ಸ್ ಗೆಟ್ ಡಿವೋರ್ಸ್ ಅಂತ ಕಟುವಾಗಿ ಹೇಳಿದ್ಲು ಇದರಿಂದ ಅಮೋಗ್ ಮನಸ್ಸಿಗೆ ಖಾಸಿ ಉಂಟಾಯಿತು ಹೀಗೆ ಹೇಳಿದ್ರಾದರೂ ಅಮೋಗ್ ಬುದ್ಧಿ ಕಲಿತಾನೆ ರೆಸ್ಪಾನ್ಸಿಬಲ್ ಆಗಿ ನಡೆಕೋತಾನೆ ಅನ್ನೋದು ಲೀಲಾಳ ಉದ್ದೇಶವಾಗಿತ್ತು ಪಾಪ ನಿಮ್ಮ ನಿರ್ಧಾರ ಸರಿಯಾಗಿತ್ತು ಆ ಅಮೋಗ್ ಕೈ ನಾನು ಅವರಿಗೆ ಡಿವೋರ್ಸ್ ಕೊಟ್ಟೇ ಕೊಡ್ತೀನಿ ನೀವು ಮನೆಗೆ ಮತ್ತೆ ನನ್ನ ಸೇರ್ಸ್ಕೊಳ್ಳಿ ಪ್ಲೀಸ್ ಲೀಲಾ ತನ್ನ ಕುಟುಂಬಕ್ಕೆ ವಾಪಸ್ ಹೋಗೋದಕ್ಕೆ ಯಾವ ಕೆಲಸ ಮಾಡಿದ್ರೆ ತಯಾರಿದ್ಲು ಆದ್ರೆ ಅವರ ತಂದೆ ಎಂಥ ಮುಂದಿಟ್ರೋ ಅದನ್ನ ಕೇಳಿ ಲೀಲಾ ತಲೆ ಚಕ್ಕರ್ ಹೊಡಿತು ನೋಡು ಲೀಲಾ ನೀನ್ ಈ ಮನೆಗೆ ವಾಪಸ್ ಬರ್ಲೇಬೇಕು ಅನ್ನೋದಾದ್ರೆ ಒಂದ್ ಕೆಲಸ ಮಾಡು ನಮ್ ಹೋಟೆಲ್ ಪ್ರಾಜೆಕ್ಟ್ಗೆ ಎಲ್ಲಿಂದನಾದ್ರೂ ನೂರು ಕೋಟಿ ಫಂಡ್ಸ್ ತಗೊಂಬ ಆಗ ನೀನು ಈ ಮನೆ ಮಗಳೂ ಆಗಿರ್ತೀಯ ಈ ಕುಟುಂಬದ ಸದಸ್ಯನೂ ಆಗಿರ್ತೀಯ ಏನಂತೀಯ ಕೋಟಿ ಅರೇಂಜ್ ಮಾಡೋದು ಶ್ರೀಲೀಲಾಗೆ ಅಸಂಭವವಾಗಿತ್ತು ನಂತರ ತಾನೇ ಏನಾದ್ರೂ ಮಾಡಬೇಕು ಇಲ್ಲ ತನ್ನ ತಂದೆಗೆ ಮಾಡಿದ್ಲು ಆಗ ಲಾಯಕಿರಲ್ಲ ನೆನಪಾದದ್ದು ಆಕೆಯ ಕಾಲೇಜ್ ಮೇಟ್ ಬಾಲ ಬಾಲಾಗೆ ಹೆಸರಾಂತ ಕಂಪನಿ ಅರಸು ಮೀಡಿಯಾದಲ್ಲಿ ಕಾಂಟ್ಯಾಕ್ಟ್ ಇತ್ತು ಅವನ ಹೆಲ್ಪ್ ತಗೊಂಡು ಗೆ ಇನ್ವೆಸ್ಟ್ ಮಾಡಿಸೋಣ ಅನ್ನೋ ಆಸೆ ಇದ್ಲು ಆದ್ರೆ ಬಾಲಾ ತುಂಬಾ ಕೆಟ್ಟ ಬುದ್ಧಿಯವನಾಗಿದ್ದ ಕಾಲೇಜ್ ಡೇಸ್ ನಿಂದೂ ಶ್ರೀಲೀಲಾಳ ಮೇಲೆ ಒಂದು ಕಣ್ಣಿಟ್ಟಿದ್ದ ಆದ್ರೀಗ ಲೀಲಾ ತಾನಾಗಿ ಸಹಾಯ ಬೇಡ್ಕೊಂಡು ಬಂದಿರೋದು ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗಾಯ್ತು ಆತ ಲೀಲಾಳನ್ನ ಇಂಪ್ರೆಸ್ ಮಾಡೋಕೆ ತನ್ನ ಬಲೆಗೆ ಬೀಳ್ಸ್ಕೊಡೋದಕ್ಕೆ ಇದೇ ಒಳ್ಳೆ ಸಮಯ ಅಂತ ಹೀಗಂದ ನೋಡು ಶ್ರೀಲೀಲಾ ಅರಸು ಕಂಪ್ನಿಲಿ ಕೆಲಸ ಮಾಡೋರು ತುಂಬಾ ಜನರ ಕಾಂಟ್ಯಾಕ್ಟ್ ನನ್ನ ಹತ್ರ ಇದೆ ಅಲ್ಲದೆ ಅಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ನನಗೆ ಗೊತ್ತು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಇನ್ವೆಸ್ಟ್ ಮಾಡಿಸೋ ಜವಾಬ್ದಾರಿ ನಂದು ಈ ಕೆಲಸ ಸಕ್ಸಸ್ ಆದ್ರೆ ನನ್ಗೊಂದು ಪಾರ್ಟಿ ಕೊಡಿಸ್ಬೇಕಷ್ಟೆ ಅಂತ ಸುಳ್ಳು ಹೇಳಿ ತನ್ನ ಬಲೆಗೆ ಬೀಳ್ಸೋ ಪ್ರಯತ್ನದಲ್ಲಿದ್ದ ಬಾಲ ತನ್ನ ಆಸೆ ತುಂಬಿದ ಕಣ್ಣುಗಳಲ್ಲಿ ಶ್ರೀಲೀಲಾ ದೇಹವನ್ನ ಒಮ್ಮೆ ಮೇಲಿಂದ ಕೆಳವರೆಗೂ ನೋಡ್ದ ನಂತರ ಮನ್ಸಲ್ಲೇ ನಿನಗೇನೋ ಸಹಾಯ ಮಾಡ್ತೀನಿ ಅಂತ ಅನ್ಕೊಂಡಿದೀಯ ಲೀಲಾ ವೇ ಅರಸು ಮಿಡಿಯಾಗ ಹೋಗಿದ್ದೆ ಕೆಲಸ ಮುಗಿತು ಅವರು ಇನ್ವೆಸ್ಟ್ ಮಾಡ್ತಾರೆ ಅಂತ ಸುಳ್ಳು ಹೇಳಿ ಪಾರ್ಟಿ ಕೇಳೋ ನೆಪದಲ್ಲಿ ನಿನ್ನ ರೆಸಾರ್ಟ್ ಕರ್ಕೊಂಡು ಹೋಗ್ತೀನಿ ಹೋಗ್ತೀನಿಲಾ ಲೆಟ್ಸ್ ಗೋ ಯೋರ್ ಆದ್ರೆ ಬಾಲನ ಯಾವ ಪ್ಲಾನ್ ಬಗ್ಗೆನು ತಿಳಿಯದೇ ಇದ್ದ ಶ್ರೀಲೀಲಾ ಅವನ ಕಾರನ್ನ ಹತ್ತಿ ಕೂತ್ಕೋತಾಳೆ ಬಾಲ ತನ್ನ ನಂತೆ ಅರಸು ಕಂಪನಿಗೆ ಲೀಲಾಳನ್ನ ಕರ್ಕೊಂಡು ಹೋಗಿ ಅವರಿವರ ಜೊತೆ ಮಾತನಾಡಿ ಲೀಲಾ ಪರಿಚಯ ಮಾಡಿಸಿ ತನಗೆ ದೊಡ್ಡ ಕಾಂಟ್ಯಾಕ್ಟ್ ಇದೆ ಅಂತ ತೋರಿಸ್ಕೊಳ್ತಾ ಹೋದ್ರೆ ಲೀಲಾ ಅದೆಲ್ಲವನ್ನು ನಂಬ್ತಾ ಹೋಗ್ತಾಳೆ ಆದ್ರೆ ಇದೆಲ್ಲವೂ ಬಾಲನ ಪ್ಲಾನ್ ನ ಒಂದು ಭಾಗ ಅನ್ನೋದು ಮಾತ್ರ ತಿಳಿಯದಾಗದೆ ಹೋಗ್ತಾಳೆ ಶ್ರೀಲೀಲಾ ಕಂಗ್ರಾಚ್ಯುಲೇಷನ್ ಅರಸು ಕಂಪ್ನಿಯವರು ನಿನ್ ಪ್ರಾಜೆಕ್ಟ್ ಗೆ ಇನ್ವೆಸ್ಟ್ ಮಾಡಕ್ ಒಪ್ಕೊಂಡಿದ್ದಾರೆ ಅವ್ರಿಗೆ ನಿನ್ ಕಾನ್ಸೆಪ್ಟ್ಸ್ ಪ್ರಾಜೆಕ್ಟ್ ಎಲ್ಲ ತುಂಬಾ ಇಷ್ಟ ಆಗಿದೆ ಸೊ ಟು ನೈಟ್ ಪಾರ್ಟಿ ಶಾರ್ ಪಾರ್ಟಿ ಕೇಳೋ ನೆಪದಲ್ಲಿ ಬಾಲಾ ತನ್ನ ರೆಸಾರ್ಟ್ಗೆ ಲೀಲಾಳನ್ನ ಕರ್ಕೊಂಡು ಹೋಗ್ತಾನೆ ಬಾಲ ಲೀಲಾಳಿಗೆ ಬಲವಂತದಿ ಡ್ರಿಂಕ್ಸ್ ಕೊಡಿಸುವ ಪ್ರಯತ್ನ ಪಡ್ತಾನೆ ಆದ್ರೆ ಲೀಲಾ ಒಪ್ಪುವುದಿಲ್ಲ ನಂತರ ಪದೇ ಪದೇ ಆಕೆಯನ್ನ ಮುಟ್ಟಿ ಮಾತಾಡಿಸೋ ಪ್ರಯತ್ನ ಪಡ್ತಾನೆ ಬಾಲನ ಅಸಭ್ಯ ವರ್ತನೆಯಿಂದ ಆಕೆಗೆ ಇಸು ಮುಟ್ಟ ಹೇಗೆ ಬಾಲನಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಚಿಂತೆ ಬಿದ್ದಾಗ ಅಚಾನಕ್ಕಾಗಿ ಆಕೆಯ ಭೇಟಿ ತನ್ನ ಕಾಲೇಜ್ ಫ್ರೆಂಡ್ನೊಂದಿಗೆ ಆಗುತ್ತೆ ಅವಳ ಹೆಸರು ಗೌತಮಿ ಬದುಕು ಬಡ ಜೀವ ಅಂತ ಲೀಲಾ ಅಲ್ಲಿಂದ ಅವಳ ಜೊತೆ ಎಸ್ಕೇಪ್ ಆಗೋಕೆ ನೋಡ್ತಾಳೆ ತಕ್ಷಣ ಲೀಲಾ ಗೌತಮಿ ಕರ್ಕೊಂಡು ರೆಸಾರ್ಟ್ ನಿಂದ ಹೊರಬರ್ತಾಳೆ ಮತ್ತೊಂದು ಕಡೆ ಬಾಲನ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ ಇಪ್ಪತ್ತೈದು ವರ್ಷದ ಅಮೋಘ್ ಒಂದು ಹೊತ್ತಿನ ಊಟಕ್ಕೂ ಗದ್ದಿಯಲ್ಲದೆ ಬೀದಿ ಬೀದಿ ಸುತ್ತಿದ್ದಾಗ ಅವನಿಗೆ ಶ್ರೀಲೀಲಾಳ ಪರಿಚಯ ಆಗುತ್ತೆ ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೇಮವಾಗಲು ತುಂಬಾ ಸಮಯ ಹಿಡಿಯುವುದಿಲ್ಲ ಆದರೆ ಲೀಲಾಳ ತಾಯಿಗೆ ತನ್ನ ಮಗಳು ಒಬ್ಬ ಬೀದಿ ಭಿಕಾರಿಯನ್ನ ಮದುವೆ ಆಗೋದು ಇಷ್ಟವಿರೋದಿಲ್ಲ ಹಾಗಾಗಿ ಈ ಮದುವೆ ಬೇಡ ಅಂತ ಮಗಳಿಗೆ ಬುದ್ಧಿ ಹೇಳ್ತಾರೆ ಎಷ್ಟು ಹೇಳಿದ್ರು ಲೀಲಾ ಕೇಳೋದಿಲ್ಲ ಅಮಗುನನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡಿ ಅವನನ್ನೇ ಮದುವೆ ಆಗ್ತಾಳೆ ಹಳೆಯದೆಲ್ಲವನ್ನ ನೆರಪಾಡ್ಕೊಂಡು ಶ್ರೀಲೀಲಾ ಒಂದು ನಿರ್ಧಾರ ಮಾಡಿದ್ರು ಕೂಡಲೇ ಶ್ರೀಲೀಲಾ ಅಮ್ಮನ ಜೊತೆ ಮಾತಾಡಿ ಅಮ್ಮನ ಮನೆಗೆ ಶಿಫ್ಟ್ ಆಗ್ತಾಳೆ ಮದುವೆ ಆದ್ಮೇಲೆ ಲೀಲಾ ತನ್ನ ಕಂಪ್ನಿಯಲ್ಲಿ ಅಮೋಘರಿಗೆ ಒಂದೊಳ್ಳೆ ಕೆಲಸ ಕೊಡಿಸ್ತಾಳೆ ಆದ್ರೆ ಅವನು ಆ ಕೆಲಸ ಮಾಡಲು ಒಪ್ಪಲ್ಲ ಬದಲಿಗೆ ಏನು ಕೆಲಸ ಮಾಡದೆ ಮನೆಯಲ್ಲೇ ಇರ್ತಾನೆ ಇದರಿಂದ ಲೀಲಾ ಮತ್ತು ಅವಳ ತಾಯಿ ಸರೋಜಗೆ ತುಂಬಾ ಸಿಟ್ಟು ಬರುತ್ತೆ ದಿನ ಕಳೆದಂತೆ ಲೀಲಾಗೆ ಅಮೋಘನ್ ಮೇಲೆ ಒಂಥರ ಅನುಮಾನ ಶುರುವಾಗುತ್ತೆ ಅವನು ಇದ್ದಕ್ಕಿದ್ದಂತೆ ಎಲ್ಲೋ ಹೋಗೋದು ಲ್ಯಾಪ್ಟಾಪ್ ಅಲ್ಲಿ ಯಾರಿಗೋ ಮೇಲ್ಗಳನ್ನ ಮಾಡೋದು ಇವೆಲ್ಲ ಲೀಲಾ ಗಮನಿಸ್ತಾಳೆ ಎಷ್ಟು ಕೇಳಿದ್ರು ಅಮೋಘ ಅದ್ರ ಬಗ್ಗೆ ಬಾಯ್ ಬಿಡೋದಿಲ್ಲ ಮದ್ವೆ ಆದ್ವೆ ಆಗಬಾರ್ದಿತ್ತು ಅಂತ ಅನಿಸಲು ಶುರುವಾಗುತ್ತೆ ಅವಳು ತನ್ನ ತಾಯಿ ಜೊತೆ ಸೇರಿ ಯಾವಾಗ್ಲೂ ಅವನನ್ನ ಹೀ ಕೆಲಸಗಳನ್ನ ಮಾಡಿಸೋದು ಹೀಗೆ ಎಲ್ಲಾ ತರದ ಅವಮಾನಗಳನ್ನ ಮಾಡಿಸ್ತಾಳೆ ಇಷ್ಟಾದ್ರೂ ಅಮೋಘ್ ಬುದ್ಧಿ ಕಲಿಯೋದಿಲ್ಲ ಒಂದು ದಿನ ಮಧ್ಯಾಹ್ನ ಅಮೋಘ್ ಮನೆಯಲ್ಲಿ ಸೋಫಾ ಮೇಲೆ ಕೂತಿದ್ದಾಗ ಸರೋಜಾ ಸೋಫಾ ಮೇಲೆ ಸರೋಜಿ ತೊಳೆಯೋ ಅಷ್ಟೇ ಇವಾಗ ನೀನು ಗಂಡಮಕ್ಕೆ ಒನ್ ನಯ ಪೈಸ ದುಡಿಯೋ ಯೋಗ್ಯತೆ ಇಲ್ಲ ಹೀ ಕೇಳಿಸೋಣ ಅದ್ರ ನೆಟ್ಟಗೆ ಮಾಡೋ ಅಂತ ಹೀಗೆ ಅಳಿಸ್ತಾರೆ ಅವರ ಮಾತಿಗೆ ಅಮೋಘ್ ತಲೆ ಕೆಸ್ಕೊಳ್ದೆ ಬಾತ್ ದುಡ್ಡು ತೊಳೆ ಇವಾಗ ಯಾರೋ ಕಾಲ್ ಮಾಡಿ ಹಲೋ ಅಮೋಘ್ ಸರ್ ಎಲ್ಲ ರೆಡಿ ಇದೆ ನಾನು ಗೇಟ್ ಹೊರಗಡೆ ನಿಂತಿದ್ದೀನಿ ಬೇಗ ಬಂದಿಸ್ಕೊಳ್ಳಿ ಸರ್ ಹ ಬಂದೆ ಬಾತ್ರೂಮ್ ತೊಳೆಯುತ್ತಿದ್ದ ಆ ಅಮೋಘ್ ಆ ಕೆಲಸವನ್ನ ಬಿಟ್ಟು ಮನೆಯ ಹೊರಗೆ ಬರ್ತಾನೆ ಆಗ ಒಬ್ಬ ವ್ಯಕ್ತಿ ಬಂದು ಒಂದು ಕೊಡ್ತಾನೆ ಇನ್ಮೇಲೆ ಇಲ್ಲಿ ಮೇಲೆ ಅನುಮಾನ ಬಂದಿದೆ ಹೊರಡಿಲಿಂದ ಅಂತ ಹೇಳಿ ಆ ವ್ಯಕ್ತಿಯನ್ನ ಕಳಿಸಿ ಬಂದಾಗ ಅಲ್ಲೇ ಇದ್ದ ಲೀಲಾ ಯಾರೋ ಅದು ಏನೋ ಕದ್ದು ಮುಚ್ಚಿ ಮಾಡ್ತಾ ಇದೆಯಾ ಅಂತ ನಂಗೆ ಗೊತ್ತು ಸದ್ಯದಲ್ಲೇ ಪತ್ತೆ ಹಚ್ತೀನಿ ಅಂತ ಹೇಳ್ತಾಳೆ ಅಮೋಘ್ ಏನು ಮಾತಾಡದೆ ರೂಮಗ್ ಬಂದ ಸದ್ಯ ಬಾಕ್ಸಲ್ಲಿ ಅಲ್ಲಿ ಏನಿದೆ ಅಂತ ಅಂತ ಹೇಳಿಲ್ವಲ್ಲ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಸಮಾಧಾನ ಪಡ್ಕೋತಾನೆ ಒಂದು ದಿನ ಸಂಜೆ ಲೀಲಾ ಮೇಘಾ ಯಜುರ್ವೇದಿ ಅವರ ಹೊಸ ಜ್ಯುವೆಲರಿ ಶೋರೂಮ್ಗೆ ಇನೋಗ್ರೇಷನ್ಗೆ ಅಂತ ಹೋಗಲು ರೆಡಿ ಆಗ್ತಿರ್ತಾಳೆ ಮೇಘಾ ಯಜುರ್ವೇದಿ ಅವರ ಹೊಸ ಶೋರೂಮ್ ಭಾರತದಲ್ಲೇ ದೊಡ್ಡ ಜ್ಯುವೆಲರಿ ಶೋರೂಮ್ ಆಗಿರುತ್ತದೆ ಹಾಗಾಗಿ ಅದರ ಇನ್ನೋಗ್ರೇಷನ್ಗೆ ಭಾರತದ ಎಲ್ಲ ಬಿಸ್ನೆಸ್ ಸ್ಪಾನ್ಗಳನ್ನ ಅವರು ಇನ್ವೈಟ್ ಮಾಡಿರ್ತಾರೆ ಲೀಲಾ ರೆಡಿಯಾಗಿ ಮಾಮ್ ಮಾಮ್ ಏನಿಲ್ಲ ಹ್ಞೂ ನಾನು ಮೇಘ ಯಜುರ್ವೇದಿ ಅವ್ರದ್ದು ಹೊಸ ಶೋರೂಮ್ ಓಪನ್ ಆಗಿದೆಯಲ್ಲ ಅಲ್ಲಿ ಹೋಗಿಬಿಟ್ಟು ಬರ್ತೀನಿ ಹೋಗ್ಬಿಟ್ ಬಾ ಚೆನ್ನಾಗಿ ಕಾಣ್ತಾ ಇದ್ದೀನಾ ಹಾಂ ನಾನು ಬರ್ತೀನಿ ಲೇ ಬಿಕಾರಿ ನಿನ್ನಂತೋನು ಅಲ್ಲೆಲ್ಲ ಬರಬಾರ್ದು ನೀನ್ ಏನಿದ್ರು ಮನೇಲಿ ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡಿರೋ ಕಷ್ಟ ಲಾಯಕು ಸರಿ ಮಾಮ್ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ತನ್ನ ಕಾರ್ ನಲ್ಲಿ ಹೋಗ್ತಾಳೆ ಬಸ್ ನಲ್ಲಿ ಮೇಘ ಯಜುರ್ವೇದಿ ಅವರ ಹೊಸ ಶೋರೂಮ್ನ ಕಡೆ ಹೋಗ್ತಾನೆ ಹೊಸ ಶೋರೂಮ್ ಅನ್ನ ಫುಲ್ ಡೆಕೋರೇಟ್ ಮಾಡಿರ್ತಾರೆ ಅದನ್ನ ನೋಡಿ ಅಮೋಗ್ ವಾವ್ ಎಷ್ಟು ಚೆನ್ನಾಗಿದೆ ಅಂತ ಮನಸಲ್ಲಿ ಅಂದ್ಕೊಂಡು ಒಳಗ್ ಹೋಗುವಾಗ ಅವನನ್ನ ತಡೆದ ಸೆಕ್ಯೂರಿಟಿ ಏ ಬಿಕಾರಿ ನೀನು ವೇಷ ನೋಡ್ಕೊಳ್ಳೋ ನಿನ್ನ ಇಂಥ ಜ್ಯುವೆಲ್ಲರಿ ಶಾಪ್ ಒಳಗಡೆ ಬಿಡಬೇಕಾ ನೀನಂಥ ನಾಯಿಗಳನ್ನ ಒಳಗಡೆ ಬಿಟ್ಟರೆ ನನ್ನ ಜಾಬ್ ಹೋಗುತ್ತೆ ನಡೆಯೋ ಅಂತ ಅಮೋಗನ ಕಾಲರ್ ಹಿಡಿದು ಆಚೆ ತಳ್ತಾನೆ ಅಮೋಗ್ ಏನೋ ಹೇಳೋದಕ್ಕೆ ನೋಡ್ತಾನೆ ಆದ್ರೆ ಸೆಕ್ಯೂರಿಟಿ ಅವನಿಗೆ ಮಾತಾಡಲು ಅವಕಾಶನೇ ಕೊಡಲ್ಲ ಈ ಗಲಾಟಿಯನ್ನ ಶೋರೂಮ್ ಹತ್ತಿರದಿಂದ ನೋಡಿದ್ದ ಅವನ ಹೆಂಡತಿ ಶ್ರೀಲೀಲಾ ಹೊರಗ್ ಬಂದು ಲೇ ಬಿಕಾರಿ ಇಲ್ಲಿಗೆ ಯಾಕೋ ಬಂದೆ ಬರಬೇಡ ಅಂತ ಹೇಳಿದ್ದೆ ತಾನೇ ನಾನು ಅಲ್ಲಿದ್ದ ಎಲ್ರಿಗೂ ಈಗ ಮೇಘ ಯಜುರ್ವೇದಿ ಕಾರ್ ನಿಂದ ಇಳಿತಾರೆ ಅಂತ ಅರ್ಥವಾಗಿ ಎಲ್ರಿಗೂ ಖುಷಿ ಆಗುತ್ತೆ ಆದ್ರೆ ಶ್ರೀಲೀಲಾಗೆ ಮಾತ್ರ ಅವರು ಇಳಿದುಕೊಳ್ಳೆ ಅಮೋಘ್ನನ್ನ ನೋಡಿ ಅವನ ಹತ್ರ ಬಂದು ಹಾಯ್ ಅಮೋಘ್ ಸರ್ ನೀವು ಭಾರತದ ರಿಚೆಸ್ಟ್ ಮ್ಯಾನ್ ನೀವು ಈ ಪ್ರೋಗ್ರಾಮ್ ಗೆ ಬರ್ತೀರಾ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ತುಂಬಾ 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 ಥ್ಯಾಂಕ್ಸ್ ನೀವು ಬಂದಿದ್ದಕ್ಕೆ ಶ್ರೀಲೀಲಾ ಥ್ಯಾಂಕ್ ಯು ನನಗೆ ಗೊತ್ತಿತ್ತು ನೀವು ಅಮ್ಮಗೆ ಸರ್ ಹೆಂಡ್ತಿ ಅಂತ ಅದಕ್ಕೆ ನಿಮ್ಮನ್ನು ಇನ್ವೈಟ್ ಮಾಡಿದೆ ನೀವು ಅವರನ್ನು ಕರ್ಕೊಂಡ್ ಬಂದ್ರಲ್ಲ ಇದು ನಮ್ಮ ಅದೃಷ್ಟ ಈ ಮಾತುಗಳನ್ನು ಕೇಳಿ ಲೀಲಾಗಿ ಭೂಮಿಯೇ ಕುಸ್ತಂತಾಗುತ್ತೆ ಹಾಗಾದ್ರೆ ಯಾರು ಈ ಅಮೋಘರ್ಸು ಅವನು ಭಾರತದ ರಿಚೆಸ್ಟ್ ಮ್ಯಾನ್ ಆಗಿದ್ದು ಹೇಗೆ ಲೀಲಾ ಮನೆಯಲ್ಲಿ ಭಿಕಾರಿ ಅಂತಿರುವ ಅಮೋಘನನ್ನ ಬೇಗ ಯಜುರ್ವೇದಿ ಪ್ರೋಗ್ರಾಂಗೆ ಕರೆದಿದ್ದು ಯಾಕೆ ಅಮೋಘನಿಗೆ ಬಾಕ್ಸ್ ಕೊಟ್ಟ ವ್ಯಕ್ತಿ ಯಾರು ಆ ಬಾಕ್ಸ್ ನಲ್ಲಿ ಏನಿತ್ತು ಅಷ್ಟಕ್ಕೂ ಶ್ರೀಲೀಲಾ ಸ್ನೇಹಿತೆ ಗೌತಮಿ ಯಾಕೆ ನೂರು ಕೋಟಿ ಕೊಟ್ಟು ಅಮೋಘನನ್ನ ಮದುವೆ ಆಗೋದಕ್ಕೆ ನೋಡಿದ್ದು ಗೌತಮಿಗೆ ಮೊದಲೇ ಈ ಅಮೋಘನ ಪರಿಚಯ ಇತ್ತ ನೂರು ರೂಪಾಯಿಗೂ ಪರದಾಡ್ತಾ ಇದ್ದ ಅಮೋಘನನ್ನ ಗೌತಮಿ ನೂರ್ ಕೋಟಿ ಕೊಟ್ಟು ಪರ್ಚೇಸ್ ಮಾಡಿರೋ ಪ್ಲಾನ್ ಹಿಂದಿರೋ ರಹಸ್ಯವಾದ್ರು ಏನು ಶ್ರೀಲೀಲಾ ಆ ನೂರು ಕೋಟಿನ ತಗೊಂಡು ಪುನಃ ಅಪ್ಪನ ಮನೆಯಲ್ಲಿ ಸೇರಿ ಪ್ರೀತಿ ಮದ್ವೆ ಆಗಿರೋ ಆ ಬಿಟ್ಟು ಹೋಗ್ತಾಳ ಶ್ರೀಲೀಲಾಳನ್ನ ಅನುಭವಿಸ್ಬೇಕಂತ ಸ್ಕೆಚ್ ಹಾಕಿರೋ ಬಾಲನ ಪ್ಲಾನ್ ವರ್ಕೌಟ್ ಆಗುತ್ತಾ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಇದ್ರೆ ಇಡೀ ಕರ್ನಾಟಕದ ಮಂದಿ ದುಡ್ಡು ಕೊಟ್ಟು ಕೇಳ್ತಿರೋ ಈ ಕಥೆ ನಿಮ್ಗೆ ಫ್ರೀ ಆಗಿ ಸಿಗ್ತಿದೆ ಹಾಗಾದ್ರೆ ತಡ ಯಾಕೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಅರಸು